CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಅಪರಾಧ ತಡೆ ಮಾಸಾಚರಣೆ, ನಗರದಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಜನಜಾಗೃತಿ. ಸಿ.ಟಿ.ರವಿ ಬಿಡುಗಡೆಗೆ ಆಗ್ರಹಿಸಿ ಬಿಜೆಪಿಯಿಂದ ಬೀದರ್ನಲ್ಲಿ ಪ್ರತಿಭಟನೆ. ಗಂಡ ಹೆಂಡತಿ ಮಧ್ಯ ಹೊಂದಾಣಿಕೆ ಕೊರತೆಯಿಂದ ವಿವಾಹ ವಿಚ್ಛೇದ ಜಾಸ್ತಿಯಾಗುತ್ತಿವೆ, ನ್ಯಾಯಾಧೀಶ ಪ್ರಕಾಶ್ ಬನ್ಸುಡೆ. ಹಾಗೂ ಒಂದು ಬೆಳೆಯ ಮೇಲೆ ಅವಲಂಬಿತರಾಗದೆ ಬೇರೆ ಬೆಳೆಸಿ ಹೆಚ್ಚಿನ ಆದಾಯ ಪಡೆಯಲು ಸಾಧ್ಯ, ಡಾ.ಎಸ್.ವಿ. ಪಾಟೀಲ್. ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಶುಕ್ರವಾರದಂದು ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ನಗರದಲ್ಲಿ ನಾಲ್ಕೈದು ಆಟೋರಿಕ್ಷಾಗಳಿಗೆ ಧ್ವನಿವರ್ಧಕ ಅಳವಡಿಸಿ ಸಂಚಾರ ನಿಯಮ ಪಾಲನೆ ಸೇರಿದಂತೆ ಹಲವಾರು ವಿಷಯಗಳ ಕುರಿತು ಜನರಲ್ಲಿ ಜಾಗೃತಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತನಾಡಿ, ಕುಡಿದು ವಾಹನ ಚಲಾಯಿಸಬಾರದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸಬಾರದು, ದ್ವಿಚಕ್ರ ವಾಹನ ಚಲಾವಣೆ ಮಾಡುವಾಗ ತಪ್ಪದೆ ಹೆಲ್ಮೆಟ್ ಹಾಕಿಕೊಂಡು ವಾಹನ ಚಾಲನೆ ಮಾಡುವುದು, ಚಿಕ್ಕ ಮಕ್ಕಳಿಗೆ ವಾಹನ ಕೊಡಬಾರದು, ಮೂವರು ನಾಲ್ಕು ಜನರ ಬೈಕ್ ಮೇಲೆ ಕೂರಿಸಿಕೊಂಡು ಚಲಾಯಿಸಬಾರದು, ನಾಲ್ಕು ಚಕ್ರ ವಾಹನ ಚಲಾಯಿಸುವಾಗ ತಪ್ಪದೆ ಸೀಟ್ ಬೆಲ್ಟ್ ಹಾಕಿಕೊಳ್ಳುವುದು, ಬೈಕ್ನಲ್ಲಿ ಓಡಾಡುವಾಗ ಅಥವಾ ಒಂಟಿಯಾಗಿ ಓಡಾಡುವಾಗ ಚಿನ್ನಾಭರಣ ಎಚ್ಚರಿಕೆಯಿಂದ ಹಾಕಿಕೊಳ್ಳಬೇಕು ಅಂತ ತರಕಾರಿ ವ್ಯಾಪಾರಿ, ಆಟೋ ಚಾಲಕರು ಹಾಗೂ ಜೀಪ್ ಚಾಲಕರು ಸುಗಮ ಸಂಚಾರ ಪಾಲಿಸುವಂತೆ ಎಲ್ಲರಿಗೂ ಅಗತ್ಯವಾದ ಸಲಹೆ ಸೂಚನೆ ನೀಡಿದರು. ನಗರದ ಕೆಲವೊಂದು ಬಡಾವಣೆ ಅಪರಿಚಿತ ಮಹಿಳೆ ಪುರುಷರು ತಿರುಗಾಡಿ ಮನೆಗಳ ಕಳ್ಳತನ ಮಾಡುವ ಪ್ರಕರಣಗಳು ನಡೆದಿರುತ್ತವೆ. ಆದ್ದರಿಂದ ನಿವಾಸಿಗಳು ಹೊಸೊಬ್ಬರು ತಮ್ಮ ಓಣಿಯಲ್ಲಿ ಕಂಡು ಬಂದಾಗ ಅವರನ್ನು ಮಾತಾಡಿಸಿ, ಒಂದು ವೇಳೆ ಏನಾದರೂ ಅಂಥ ವ್ಯಕ್ತಿಗಳಿಂದ ಸಮಸ್ಯೆ ಬಂದರೆ ಹತ್ತಿರದ ಪೊಲೀಸ್ ಠಾಣೆಗಳಿಗೆ ಕರೆ ಮಾಡಿ ತಿಳಿಸುವಂತೆ ಕೋರಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರ ನಿರ್ದೇಶನದಂತೆ ಶಿವನಗೌಡ ಪಾಟೀಲ್, ಪೊಲೀಸ್ ಉಪಾಧೀಕ್ಷಕರು, ಬೀದರ್ ಉಪವಿಭಾಗರವರ ನೇತೃತ್ವ ಬಾಪಗೌಡ, ಪಿಐ ಬೀದರ್ ಸಂಚಾರಿ ಪೊಲೀಸ್ ಠಾಣೆಯವರು ತಮ್ಮ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ನಗರದ ವಿವಿಧೆಡೆ ಸಂಚರಿಸಿ ಸಾರ್ವಜನಿಕರಿಗೆ ಕಾನೂನು ಅರಿವು ಮೂಡಿಸಿದರು.
नहीं तो एरिया में जा रहे तो संभाल के होशियारी से पहन कर जाना। लेडीज लोग खास करके होशियारी से सोने की चीज़ पहन कर जाना। अपने घरों को लॉक डालकर अगर 1 से 2 दिन से ज़्यादा जा रहे हैं तो अपने आजू बाजू घर वालों को माहिती इंफॉर्मेशन देकर जाना और पुलिस स्टेशन को भी इंफॉर्मेशन दे के गए तो आपकी सेफ्टी के लिए आपको आजू बाजू घर वाले और पुलिस वाले निगाह रख सकते हैं। अपने एरिया में कोई भी डाउटफुल इंसान, आपको जो मालूम नहीं है वैसे इंसान अगर डाउटफुल लोग जा रहा है, आ रहे जा रहे, वैसे इंफॉर्मेशन है तो तभी जल्दी से जल्दी पुलिस स्टेशन को और पुलिस वालों को इंफॉर्मेशन दिए तो हम क्राइम रोक सकते हैं।
ನಾವು ಈ 2024 ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಬೀದರ್ ನಗರದಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಅಪರಾಧ ತಡೆ ಮಾಸಾಚರಣೆ ಆಚರಣೆ ಮಾಡ್ತಾ ಇದೀವಿ. ಈ ಮಾಸಾಚರಣೆ, ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ಸಾರ್ವಜನಿಕರಲ್ಲಿ ಈ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡೋ ಬಗ್ಗೆ, ಹೆಲ್ಮೆಟ್ ಹಾಕೊಂಡು ತಮ್ಮ ಒಂದು ಲೈಫನ್ನು ಯಾವ ರೀತಿ ಸೇವ್ ಮಾಡ್ಕೋಬೇಕು, ಆಮೇಲೆ ಮೊಬೈಲ್ ಯೂಸ್ ಮಾಡ್ತಾ ವಾಹನಗಳನ್ನು ಚಲಾಯಿಸಬಾರ್ದು, ಮದ್ಯಪಾನ ಮಾಡಿ ವಾಹನಗಳು ಚಲಾಯಿಸಬಾರ್ದು. ಇದೇ ರೀತಿ ರ್ಯಾಶ್ ಅಂಡ್ ನೆಗ್ಲಿಜೆಂಟು, ವೀಲಿಂಗು ಈ ಥರ ಮಾಡಿ ಹುಡುಗಾಟಿಕೆ ಮಾಡಿ ವಾಹನವನ್ನು ಚಲಾಯಿಸಿ ತಮ್ಮ ಜೀವವನ್ನು ಹಾಳು ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕಾಗಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನಪ್ಪ ಅಂದ್ರೆ ಕಾಲನಿಗಳಲ್ಲಿ ಏನಪ್ಪ ಅಂದ್ರೆ ಕೆಲವು ಅಪರಿಚಿತ ವ್ಯಕ್ತಿಗಳು ಏನಪ್ಪ ಕಾಲನಿಗಳಲ್ಲಿ ತಿರುಗಾಡಿ ಏನಪ್ಪ ಅಂದ್ರೆ ಅಲ್ಲಿ ಮನೆಯನ್ನು ವಾಚ್ ಮಾಡಿ ಕಳ್ಳತನ ಮಾಡ್ತಕ್ಕಂಥ ಕೆಲವು ಘಟನೆ ಕೂಡ ನ್ಯೂಟನ್ ಏರಿಯಾದಲ್ಲಿ ನಡೆದಿದೆ. ಅದಕ್ಕೆ ಸಾರ್ವಜನಿಕರನ್ನ ಅವೇರ್ನೆಸ್ ಮಾಡ್ತಾ ಇದೀವಿ. ಏನಂದ್ರೆ ಯಾರೇ ತಮ್ಮ ತಮ್ಮ ಕಾಲನಿಯಲ್ಲಿ ಅಪರಿಚಿತ ವ್ಯಕ್ತಿಗಳು ಸಂಶಯ ರೀತಿಯಲ್ಲಿ ತಿರುಗಾಡ್ತಕ್ಕಂಥ ಹೆಣ್ಮಕ್ಳು ಗಂಡಸರು ಕಂಡು ಬಂದಲ್ಲಿ ಕಾಲನಿ ಜನರು ತಾವೇ ಖುದ್ದಾಗಿ ಅವ್ರಿಗೆ ಮಾತಾಡಿಸ್ಬೇಕು. ಯಾರು ನೀವು ಎಲ್ಲಿ ಹೊಂಟೀರಿ ಮಾತಾಡಿಸ್ಬೇಕು. ಮಾತಾಡಿಸಿ ಸಂಶಯ ಬಂದ್ರೆ ತಕ್ಷಣ ಏನಪ್ಪಾ ಅಂದ್ರೆ ತಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಗಾಗಲಿ ಅಥವಾ ಕಂಟ್ರೋಲ್ ರೂಮ್ಗೆ ಮಾಹಿತಿ ತಿಳಿಸಿದ್ರೆ ತಕ್ಷಣ ನಾವು ಕ್ರಮ ಕೈಗೊಳ್ತೇವೆ. ಅದೇ ರೀತಿ ಏನಪ್ಪಾ ಅಂದ್ರೆ ಮಕ್ಕಳ ಹಕ್ಕುಗಳ ಬಗ್ಗೆ, ಮಹಿಳೆಯರ ಹಕ್ಕುಗಳ ಬಗ್ಗೆ, ದಲಿತರ ಹಕ್ಕುಗಳ ಬಗ್ಗೆ, ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನರ ಹಕ್ಕುಗಳ ಬಗ್ಗೆ ಮತ್ತು ಕಳ್ಳತನಗಳ ಬಗ್ಗೆ ಈ ರೀತಿ ಎಲ್ಲ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಸಲುವಾಗಿ ನಾವು ಸಿಟಿಯಲ್ಲಿ ಎಲ್ಲಾ ಪೊಲೀಸ್ ಠಾಣೆಯಿಂದ ಒಂದೊಂದು ಆಟೋ ರಿಕ್ಷಾದಲ್ಲಿ 5 ಆಟೋ ರಿಕ್ಷಾಗಳಲ್ಲಿ ಸಿಟಿಯಲ್ಲಿ ನಮ್ಮ ಪೂರಾ ಸಿಟಿಯಲ್ಲಿ ಏನಪ್ಪಾ ಅಂದ್ರೆ ಅವೇರ್ನೆಸ್ ಕಾರ್ಯಕ್ರಮ ಹಮ್ಮಿಕೊತಾ ಇದೀವಿ. ಸಾರ್ವಜನಿಕರು ಅದನ್ನ ಕೇಳ್ಕೊಂಡು ತಮ್ಮ ಆತ್ಮ, ತಮ್ಮ ಜೀವ ಮತ್ತು ತಮ್ಮ ಪ್ರಾಪರ್ಟಿಗಳನ್ನ ರಕ್ಷಣೆ ಮಾಡ್ಕೋಬೇಕಂತ ಹೇಳಿ ನಮ್ಮ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಮ್ಮ ಬೀದರ್ ಉಪವಿಭಾಗ ಪೊಲೀಸ್ ವತಿಯಿಂದ ನಾನು ನಮ್ಮೆಲ್ಲ ಅಧಿಕಾರಿಗಳ ಮತ್ತು ಸಿಬ್ಬಂದಿ ಪರವಾಗಿ ಕೋರಿಕೊಳ್ತೇನೆ. ನಮಸ್ಕಾರ.
ಪರಿಷತ್ ಸದನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಸಿ.ಟಿ.ರವಿ ಅವರನ್ನು ಅಶ್ಲೀಲ ಪದ ಬಳಸಿದ ವಿಚಾರವಾಗಿ ಸಿ.ಟಿ.ರವಿ ಅವರನ್ನು ಬಂಧಿಸುವುದನ್ನು ಖಂಡಿಸಿ ಬಿಜೆಪಿ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ನಂತರ ಮಾತನಾಡಿದ ಬಿಜೆಪಿ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಸುಶೀಲ್ ಠಾಕೂರ್ ಒಬ್ಬ ಮಾಜಿ ಸಚಿವನನ್ನು ಭಯೋತ್ಪಾದಕ ರೀತಿ ಕರೆದಿರುವುದು ಖಂಡನೀಯ. ಅವರ ತಲೆಗೆ ಪೆಟ್ಟಾಗಿದ್ದರೂ ಸಹ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲಿಲ್ಲ. ಸದನದಲ್ಲಿ ಅವರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನ ನಡೆದಿದೆ. ದಾಖಲೆ ಇಲ್ಲದೆ ಒಬ್ಬ ಪರಿಷತ್ ಸದಸ್ಯರ ಮೇಲೆ ಪ್ರಕರಣ ಹೇಗೆ ದಾಖಲಾಯಿತು? ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ದೇವರಾ? ಅವರು ಹೇಳೋದೆಲ್ಲ ಸರಿ ಇರುತ್ತಾ ಎಂದು ಪ್ರಶ್ನಿಸಿದರು. ಸಿ.ಟಿ ರವಿಯ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು. ನಂತರ ಸಿ.ಟಿ ರವಿ ಅವರನ್ನು ಬಿಡುಗಡೆಗೊಳಿಸಬೇಕು, ಅವರ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಬೀದರ್ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರ ಮನವಿ ಪತ್ರ ಸಲ್ಲಿಸಲಾಯಿತು.
ಜನತಾ ಪಕ್ಷ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ. ಸಿಟಿ ರವಿಯವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಕಾಂಗ್ರೆಸ್ ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ, ಸಿದ್ದರ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯದಲ್ಲಿ ಸರ್ಕಾರ ಇದೆಯೋ ಅಥವಾ ಗುಂಡಗಳ ರಾಜ್ ಇದೆಯೋ ಅಂಥೇಳಿ ಇವತ್ತೆಲ್ಲರಿಗೂ ಕೂಡ ಅನಿಸ್ತಾ ಇದೆ. ಸದನದ ಒಳಗಡೆ ಏನಾದರೂ ಆಗಬೇಕಾದ್ರೆ, ಏನೇ ಘಟನೆ ನಡೆದರೂ ಕೂಡ ಸದನದ ಅಧ್ಯಕ್ಷರು ಅದನ್ನು ಗಮನಿಸಬೇಕು. ಸದನದಲ್ಲಿ ನಡೆದಂಥ ಘಟನೆಯನ್ನ ಇವತ್ತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ, ಸುಳ್ಳು ಪ್ರಕರಣವನ್ನು ದಾಖಲಿಸಿ ಒಬ್ಬ ಮಾಜಿ ಸಚಿವರು, ಒಂದು ಪಾರ್ಟಿಯ ರಾಷ್ಟ್ರೀಯ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದವರು, ಅಂಥವರನ್ನ ಒಬ್ಬ ಭಯೋತ್ಪಾದಕರ ರೀತಿಯಲ್ಲಿ ವರ್ತನೆ ಮಾಡಿದ್ದು ಇವತ್ತು ಯಾವ ದಿಕ್ಕಿಗೆ ಕಾಂಗ್ರೆಸ್ ಸರ್ಕಾರ ಹೋಗ್ತಾ ಇದೆ ಅಂತೇಳಿ ನಮಗನಿಸ್ತಾ ಇದೆ. ಒಂದ್ ಕಡೆ ಇವರ ನಾಯಕ ರಾಹುಲ್ ಗಾಂಧಿ ಬಿಜೆಪಿಯ ವರಿಷ್ಠ ಸಂಸದರನ್ನ ಧಕ್ಕೆಯನ್ನು ಹೊಡೆದು ಅವರಿಗೆ ಗಾಯಪಡಿಸುವಂತ ಕೆಲಸವನ್ನ ಒಂದ್ ಕಡೆ ಮಾಡಬೇಕಾದ್ರೆ, ವ್ಯವಸ್ಥಿತವಾಗಿ ಇವತ್ತು ನಮ್ಮ ಒಬ್ಬ ಮಾಜಿ ಸಚಿವರನ್ನ ಈ ರೀತಿ ನಡ್ಕೊಂಡಿದ್ದು ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೇವೆ. ವಿಶೇಷವಾಗಿ ಗಮನಿಸಬೇಕು, ಇಡೀ ರಾತ್ರಿ ಸುತ್ತಾಡಿಸ್ತಾರೆ, ಇಡೀ ರಾತ್ರಿ ಸುತ್ತಾಡಿಸಿ ಸುತ್ತಾಡಿಸಿ ಕೊನೆಗೆ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಅನ್ನ ಮಾಡ್ತಾರೆ. ಅವ್ರ ತಲೆಗೆ ಪೆಟ್ಟಾಗಿದೆ, ರಕ್ತ ಸೋರ್ತಾ ಇದೆ, 4 ತಾಸಾದ್ರೂ ಕೂಡ ದವಾಖಾನೆಗೆ ಒಯ್ದವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕನ್ನುವಂತ ಸೌಜನ್ಯತೆ ಇಲ್ಲ. ಇವ್ರ ಗುಂಡಗಳು ಸದನದ ಒಳಗಡೆ ನುಗ್ಗಿ ಗಲಾಟೆಯನ್ನ ಮಾಡ್ತಾರೆ. ಏನಿದು ಅಂತ ಏನ್ ನಡೀತಾ ಇದೆ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸದನದ ಒಳಗಡೆ ಒಬ್ಬ ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಯಾಕ್ರಪ್ಪ ಈ ಕಾಂಗ್ರೆಸ್ನವ್ರ ಸರ್ಕಾರ ನಡೆಸಬೇಕು ಅಂತ ಕೇಳ್ತಾರೆ. ಕಳೆದ 20 ವರ್ಷಗಳಿಂದ ಸಿ.ಟಿ. ರವಿ ಅವರು ಸದನದಲ್ಲಿದ್ದಾರೆ. ಇವತ್ತು 20 ವರ್ಷಗಳಿಂದ ಅವರು ಈ ರಾಜ್ಯದ ಬೆಳವಣಿಗೆಗಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಮಾತಾಡಬೇಕು ಅಂತೇಳಿ ಒಬ್ಬ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ತನ್ನದೇ ಆದಂತ ಸಂಸ್ಕಾರ ಇದೆ. ನಾವು ಏನು ಮಾತಾಡಬೇಕು, ಹೇಗೆ ಗೌರವ ಕೊಡಬೇಕು, ಅದು ಕಾಂಗ್ರೆಸ್ನವರಿಂದ ಕಲಿಬೇಕು ನಾವು ಆಗಿಲ್ಲ. ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಹೇಳಿದ್ದು ನೀವು ಹತಾಶೆಯಿಂದ ಈ ರೀತಿ ಮಾಡ್ತಾ ಇದ್ದೀರಿ ಅಂತೇಳಿ ನಾನು ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯಾರೂ ಕೇಳಿಲ್ಲ. ಸ್ಪೀಕರ್ ಹೇಳ್ತಾ ಇದ್ದಾರೆ ಯಾವುದೂ ಕೂಡ ರಿಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪ್ರಕರಣ ಹೇಗೆ ದಾಖಲಾಯ್ತು? ಮುಖ್ಯಮಂತ್ರಿಗಳ ಮಾತನ್ನ ಕೇಳಿದೆ ನಾನು, ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಅವರು ಭಗವಂತನ ಹೇಳಿದ ಸತ್ಯ ಅಂತ ಹೇಳಿಕೆ.
ಕೋರ್ಟ್ ಇಲ್ವಾ? ಕಾನೂನು ಇಲ್ವಾ? ನಿಮ್ಮ ಗುಂಡಾಗಳು ದಾಳಿ ಮಾಡ್ತಾರಲ್ಲ, ಸದನದ ಒಳಗಡೆ ದಾಳಿ ಮಾಡ್ತಾರಲ್ಲ, ನಿಮಗೆ ನ್ಯಾಯದ ಮೇಲೆ ವಿಶ್ವಾಸ ಇಲ್ವಾ? ಏನೇ ತನಿಖೆ ಆದ್ರೂ ಕೂಡ ಅದರ ನಿರ್ಣಯ ಆಗೋದು ಕೋರ್ಟ್ನಲ್ಲಿ. ಆದರೆ ಇವತ್ತು ನೀವು ನಡ್ಕೊಂಡಂತ ರೀತಿ ಒಂದು ರಾಜಕಾರಣಕ್ಕೆ ಕಪ್ಪ ಚುಕ್ಕೆ ಅಂತ ಹೇಳಿ ನಾನು ಹೇಳಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಇವತ್ತು ನಾನು ಸಿ.ಟಿ. ರವಿ ಅವರ ಜೊತೆಯಲ್ಲಿ ನಡೆದಂತ ಘಟನೆ ಇದು ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ತನಿಖೆ ಆಗೋದು. ಅದಕ್ಕೆ ಈ ಘಟನೆಯನ್ನ ಕೇಂದ್ರದ ಸಿಬಿಐಗೆ ಒಪ್ಪಿಸಿ ತನಿಖೆಯನ್ನ ಮಾಡಿಸ್ಬೇಕು, ಏನು ಸರಿಯಾಗಿದೆ ಅಂತೇಳಿ. ಸದನದಲ್ಲಿ ಏನೇ ನಡೆದ್ರೂ ಕೂಡ ಸಂವಿಧಾನದ ಅಡಿಯಲ್ಲಿ ಕೆಲಸ ಆಗಬೇಕು. ಇವತ್ತು ಕಾಂಗ್ರೆಸ್ ಸಂವಿಧಾನದ ನಿಯಮವನ್ನ ಉಲ್ಲಂಘನೆ ಮಾಡಿದೆ ಅಂತೇಳಿ ಈ ಪ್ರಕರಣದಲ್ಲಿ ನಾನು ಹೇಳಿಕ್ ಬಯಸ್ತೇನೆ. ಅದಕ್ಕಾಗಿ ಇವತ್ತು ಜಿಲ್ಲಾ
ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯವರು ಯಾವ ರೀತಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಡೆದುಕೊಂಡಿದ್ದರೋ ಆ ರೀತಿ ಇಡೀ ದೇಶದಲ್ಲಿ ನಡೆದುಕೊಳ್ತಾ ಇದೆ. ಕಳೆದ 2 ದಿನಗಳಿಂದ ಲೋಕಸಭೆಯಲ್ಲಿ ಅವರ ವರ್ತನೆ, ಇವತ್ತು ನಮ್ಮ ರಾಷ್ಟ್ರದ ಗೃಹ ಮಂತ್ರಿಗಳು ಅವ್ರು ಮಾತಾಡಿರುವಂಥ ವಿಡಿಯೋವನ್ನು ಕಟ್ ಪೇಸ್ಟ್ ಮಾಡಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ಹೋರಾಟವನ್ನು ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್. ಇವತ್ತು ಆ ಸರಿ ಮಾಹಿತಿ ಕೊಡುವಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು, ಲೋಕಸಭೆ ಹಿರಿಯ ಸದಸ್ಯರು, ಬಹಳ ಪ್ರಖ್ಯಾತರಾಗಿದ್ದಂಥವ್ರು, ಅವರು ಸೈಕಲ್ ಮೇಲೆ ಲೋಕಸಭೆಗೆ ಬಂದಂಥವ್ರು ಪ್ರತಾಪ್ ಸಿಂಗ್ ಸಾರಂಗಿ ಅವರು ಅಂತ ST ಸಮುದಾಯಕ್ಕೆ ಸೇರಿದಂಥ ಪ್ರತಾಪ್ ಸಿಂಗ್ ಸಾರಂಗಿಯವರ ಮೇಲೆ ಇನ್ನೊಬ್ಬ ಸಂಸದರನ್ನು ನೂಕಿ ಇವತ್ತು ಅವರು ICUನಲ್ಲಿ ದೆಹಲಿಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಇವತ್ತು ಗುಂಡಾ ಪ್ರವೃತ್ತಿ ಕಾಂಗ್ರೆಸ್ನ ರಕ್ತದಲ್ಲಿ ಮುಂಚೆಯಿಂದನೇ ಬಂದ್ಬಿಟ್ಟಿದೆ. ಮೊನ್ನೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಲೋಕಸಭೆಯಲ್ಲಿ ಮಾತನಾಡ್ತಾ ಇದ್ದಾಗ ಸಂವಿಧಾನವನ್ನು ಯಾವ ರೀತಿ ಕಾಂಗ್ರೆಸ್ನವರು ದುರುಪಯೋಗ ಪಡಿಸಿಕೊಂಡ್ರು, ಅಂಬೇಡ್ಕರ್ರನ್ನು ಯಾವ ರೀತಿ ಅವರು ಅವಮಾನ ಮಾಡಿದ್ರು ಅನ್ನೋ ವಿಷಯವನ್ನು ತಿಳಿಸಿದ ನಂತರ ಇವತ್ತು ಕಾಂಗ್ರೆಸ್ ಏನು ಮಾಡಬೇಕು ಅಂತ ತೋರಿಸಿದಂತಾಗಿ ಇವತ್ತು ತುರ್ತು ಪರಿಸ್ಥಿತಿಯನ್ನು ಹೇರಬೇಕು ಅನ್ನುವಂಥ ಒಂದು ಇದಕ್ಕೆ ಬಂದಿದ್ದಾರೆ. ಇವತ್ತು ಕರ್ನಾಟಕದಲ್ಲಿಯೂ ಕೂಡ ಅದೇ ವಿಷಯವನ್ನು ಇಟ್ಕೊಂಡು ಸದನದ ಒಳಗಡೆ ಹೋರಾಟ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ಮಾತಿನ ಚಕಮಕಿಯಾದಾಗ ಕಾಂಗ್ರೆಸ್ ಎಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅಂದ್ರೆ, ಸಿ.ಟಿ. ರವಿ ಅವರನ್ನು ನೀನು ಕೊಲೆಗಡಕ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾಗ, ಇಲ್ಲ ನಾನು ಅವ್ರು ಹೇಳಿದ್ದು ನೀವು ಫ್ರಸ್ಟ್ರೇಟ್ ಆಗಿದ್ದೀರಿ, ಫ್ರಸ್ಟ್ರೇಟ್ ಆಗಿ ಈ ರೀತಿ ಮಾತಾಡ್ತಾ ಇದ್ದೀರಿ ಅನ್ನೋದಕ್ಕೆ ನನಗೆ ಪ್ರಾಸ್ಟಿಟ್ಯೂಟ್ ಅಂದಿದ್ದೀರಿ ಅಂತೇಳಿ ನೇರವಾಗಿ ಒಬ್ಬ ಮಹಿಳೆ ಹೇಳ್ತಾಳೆ ಅಂದ್ರೆ ಇದು ಇಡೀ ಮಹಿಳಾ ಕುಲಕ್ಕೆ ಆಗುವಂತ ಒಂದು ಅವಮಾನ ಇದೆ. ಈ ಮಾತನ್ನು ನಾನು ಹೇಳ್ತಾ ಇಲ್ಲಿ ಇವತ್ತು ಮುಂಜಾನೆ ಆ ಸದನದ ಸ್ಪೀಕರ್ ಬಸವರಾಜ್ ಹೊರಟ್ಟಿ ಅವರು, ಅಪ್ಪರ್ ಹೌಸ್ನ ಸ್ಪೀಕರ್ ಬಸವರಾಜ್ ಹೊರಟ್ಟಿ ಅವರು ಮಾಧ್ಯಮಗಳಿಗೆ ಕೊಟ್ಟಂತ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಎಲ್ಲಿಯೂ ಕೂಡ ಪ್ರಾಸ್ಟಿಟ್ಯೂಟ್ ಅನ್ನುವಂಥ ಒಂದು ವರ್ಡ್ ಆಡಿಯೋ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಸದನದ ಒಳಗಡೆ ಇಂಚಿಂಚು ಜಾಗ ಕೂಡ ಆಡಿಯೋ ಮತ್ತು ವಿಡಿಯೋಗಳ ರೆಕಾರ್ಡ್ನಲ್ಲಿ CCTV surveillance ಕ್ಯಾಮ್ರಾದಲ್ಲಿ ಕವರ್ ಆಗುತ್ತೆ. ಇವತ್ತು ಆ ಸ್ಪೀಕರ್ ತನಿಖೆ ಮಾಡಿಸಿ ಹೇಳಿದ್ದಾರ, ಎಲ್ಲಿಯೂ ಕೂಡ ವರ್ಡ್ ಬಂದಿಲ್ಲ. ಕೇವಲ 5 ಜನ ಸಾಕ್ಷಿ ಹೇಳ್ತಾ ಇದ್ದಾರ. ಅವರು ಡಾಕ್ಟರ್ ಯತೀಂದ್ರ, ಉಮಾಶ್ರೀ ಅವರು, ಇವರೆಲ್ಲ ಸಾಕ್ಷಿ ಹೇಳ್ತಾ ಇದ್ದಾರೆ, ಅದ್ರದ್ದು ಎಲ್ಲಿಯೂ ರೆಕಾರ್ಡ್ ಆಗಿಲ್ಲ ಅನ್ನುವಂಥ ಮಾತನ್ನು ಸ್ವತಃ ಆ ಸ್ಪೀಕರ್ ಒಪ್ಕೊಂಡಿದ್ದಾರೆ.
ಆದರೂ ಕೂಡ ಸದನ ಮುಗಿದ ತಕ್ಷಣ ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮದೇ ಆದಂಥ ಒಂದು ಕೋಟೆ ಮಾಡ್ಕೊಂಡಿದ್ದಾಳೆ. ಈ ಗುಂಡಾಗಳನ್ನು ವಿಧಾನಸಭೆಯಲ್ಲಿ ಬಿಟ್ಕೊಳ್ಳೋದು ಕಾಂಗ್ರೆಸ್ ಯಾವತ್ತೂ ಅವ್ರದ್ದೊಂದು ಆದತಿದೆ. ಅದು ಹಿಂದೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಗುಂಡಾಗಳು ವಿಧಾನಸಭೆಯಲ್ಲಿ ಬೆಂಗಳೂರಿನಲ್ಲಿ ಒಳಗಡೆ ಹೋಗಿ ವಿಧಾನಸಭೆಯಲ್ಲಿ ಅದನ್ನು ಘೋಷಣೆಯನ್ನು ಮಾಡಿದರು.
ನಮ್ಮ ರಾಜ್ಯದ ಒಬ್ಬ ಧೀಮಂತ ಹಿಂದೂ ನಾಯಕ, ಮಾಜಿ ಮಂತ್ರಿ, ಪ್ರಸ್ತುತ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಸಿ.ಟಿ. ರವಿ ಅವರನ್ನ ನಿನ್ನೆ ಸದನದಲ್ಲಿ ಕಾಂಗ್ರೆಸ್ ಇವತ್ತು ಇಡೀ ದೇಶದಲ್ಲಿ ಹುಚ್ಚರ ಥರ ವರ್ತನೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ ನಾಯಕರನ್ನ ನೋಡಿದಾಗ ದೆಹಲಿಯಲ್ಲಿ ರಾಹುಲ್ ಗಾಂಧಿ ವರ್ತನೆ, ಇಲ್ಲಿ ಕಾಂಗ್ರೆಸ್ನ ಶಾಸಕರ ವರ್ತನೆ, ಇವತ್ತು ಇಡೀ ದೇಶದಲ್ಲಿ ಅರಾಜಕತೆಯ ವಾತಾವರಣ ತರಬೇಕು ಅನ್ನುವಂಥ ಉದ್ದೇಶ ಕಾಂಗ್ರೆಸ್ ಹೊಂದಿದೆ ಅನಿಸ್ತಾ ಇದೆ. ಇವತ್ತು ನಮ್ಮ ಸಿ.ಟಿ. ರವಿ ಅವರು ಹೇಳ್ತಾ ಇದ್ದಾರೆ, ನೀವು ಪ್ರೆಸ್ಟೇಷನ್ನಲ್ಲಿ ಇದ್ದೀರಿ ಅನ್ನುವಂಥ ವರ್ಡ್ ನಾನು ಹೇಳಿದ್ದೀನಿ ಅಂತ ಹೇಳಿದ್ರು ಕೂಡ ಯಾರೂ ಕೇಳ್ತಾ ಇಲ್ಲ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದ್ಸಲ ವಿಚಾರ ಮಾಡಬೇಕು, ತಮ್ಮ ಜೊತೆ ಇರುವಂಥ ಕಲೀಗ್ ಜೊತೆ, ಸಹಪಾಠಿ ಜೊತೆ, ತಮ್ಮ ಜೊತೆ ಇರುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಆ ರೀತಿ ಮಾತಾಡ್ತಾರ ಅನ್ನುವಂಥದ್ದು ವಿಚಾರ ಮಾಡಬೇಕು. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಳ್ಳುವಂಥ ಹಳೆ ಗಾದೆ ಮಾತಿದೆ, ಆ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ವರ್ತನೆ. ಅವ್ರಿಗೆ ಏನೋ ಅಂದೇನೆ ನನಗೆ ಹೀಗಂದಿದ್ದಾರೆ ಹೀಗಂದಾರೆ ಅಂತೇಳಿ ಏನು ಮಾತಾಡ್ತಾ ಇದ್ದಾರೆ. ಇದು ಇಡೀ ರಾಜ್ಯದ ಜನರು ನೋಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ಪೊಲೀಸರು ಒತ್ತಡದಲ್ಲಿ ಇವತ್ತು ಇಡೀ ರಾತ್ರಿ ಇಡೀ ಒಬ್ಬ ಮಾಜಿ ಸಚಿವರಿಗೆ ಒಬ್ಬ ಜನ ಒಯ್ದು ಕೋರ್ಟ್ ಮುಂದೆ ನಿಲ್ಸಂತ ಕಾರ್ಯ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಕೂಡ ಕಾಂಗ್ರೆಸ್ ಸರ್ಕಾರದ ಒತ್ತಡಕ್ಕೆ ಮಣಿದು ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಜ್ಯದಲ್ಲಿ ಅನ್ನಿಸ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನವರಿಗೆ ಎಚ್ಚರಿಕೆಯ ಮಾತನ್ನು ಹೇಳೋಕೆ ಬಯಸ್ತೇವೆ. ಸರ್ಕಾರ ಯಾವತ್ತೂ ಅಧಿಕಾರ ಶಾಶ್ವತ ಅಲ್ಲ. ನೀವು ಕೂಡ ಅದೇ ಸದನದಲ್ಲಿ ಇರ್ತೀರಿ, ಇನ್ನು ಸಿ.ಟಿ. ರವಿ ಅವರು ಕೂಡ ಅದೇ ಸದನದಲ್ಲಿ ಇರ್ತಾರೆ. ಈ ರೀತಿ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಪ್ಲಾನ್ ಮಾಡಿದಿದೆ ಅಂತ ಹೇಳಿ ಇವತ್ತು ಕಂಪ್ಲೇಂಟ್ ಕೂಡ ನಮ್ಮ ಸಿ.ಟಿ. ರವಿ ಅವರು ಕೊಟ್ಟಿದ್ದಾರೆ. ಆದರೆ ಪೊಲೀಸರ ಕಂಪ್ಲೇಂಟ್ ತಗೊಳ್ಳೋಕ್ಕೂ ಲೇಟ್ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ಇವತ್ತು ನಾವು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮ ವರ್ತನೆ ಇದೇ ರೀತಿ ಇದ್ರೆ ಇವತ್ತು ಜನ ಬೀದಿಗಿಳಿಯುವ ಕಾಲ ಬರುತ್ತೆ ಅನ್ನುವಂಥ ಮಾತನ್ನು ಹೇಳಿ ನಂದು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಸಮಾಜದಲ್ಲಿ ಮಹಿಳೆಯರು ದೇವತೆ ಸಮಾನ, ಮಹಿಳೆಯರನ್ನು ನಾವು ಗೌರವಿಸಬೇಕು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ 15ರಿಂದ 20 ಪ್ರಕರಣ ರಾಜಿ ಸಮಾಧಾನದ ಮೂಲಕ ಬಗೆಹರಿಸಲಾಗಿದೆ. ಇಂದಿನ ದಿನಮಾನಗಳಲ್ಲಿ ಗಂಡ ಹೆಂಡತಿಯರ ನಡುವೆ ಹೊಂದಾಣಿಕೆ ಇಲ್ಲದರಿಂದ ವಿವಾಹ ವಿಚ್ಛೇದನ ಜಾಸ್ತಿಯಾಗುತ್ತಿವೆ. ಮದುವೆ ಪವಿತ್ರೆಯ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ. ಅದರಂತೆ ಮದುವೆ ಪವಿತ್ರ ಬಂಧನದ ಕುರಿತು ತಿಳಿ ಹೇಳಬೇಕು. ಈ ಕಾಯ್ದೆ ಶಿಕ್ಷೆ ಹಾಗೂ ದಂಡದ ಮತ್ತು ಪರಿಹಾರದ ಬಗ್ಗೆ ಮಾಹಿತಿ ನೀಡಿ.
ಮಹಿಳೆಯರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಬನ್ಸೋಡೆ ಹೇಳಿದರು. ಜಿಲ್ಲೆಯ ರೈತರು ತೋಟಗಾರಿಕೆ ಬೆಳೆಗಳ ಬಗ್ಗೆ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸಮಗ್ರವಾದಂಥ ಮಾಹಿತಿಯನ್ನು ಪಡೆದು ರೈತರು ಸೂಕ್ತವಾದಂಥ ಸಲಹೆ ಸೂಚನೆ ಒದಗಿಸಬೇಕು ಹಾಗೂ ರೈತರು ಒಂದು ಬೆಳೆಯ ಮೇಲೆ ಅವಲಂಬಿತರಾಗದೆ ಬೇರೆ ಬೇರೆ ಬೆಳೆಗಳ ಬಗ್ಗೆಯೂ ಗಮನಹರಿಸಿ ಉತ್ತಮ ಲಾಭವನ್ನು ಕಂಡುಕೊಳ್ಳಬಹುದಾಗಿದೆ. ರೈತರು ಪಪ್ಪಾಯ ಬೆಳೆಯನ್ನು ಸಹ ಬೆಳೆದು ಉತ್ತಮ ರೀತಿಯ ಲಾಭವನ್ನು ಗಳಿಸಬೇಕೆಂದು ಬೀದರ್ ತೋಟಗಾರಿಕೆ ಮಹಾವಿದ್ಯಾಲಯ ಡೀನ್ ಡಾಕ್ಟರ್ SV Patil ಹೇಳಿದರು.